ನಿಮಗೆ ಬೇಕಾದ ಎಲ್ಲ ಯಶಸ್ಸನ್ನು ಸಾಧಿಸಲು ನಿಮ್ಮ ಜೀವನ, ನಿಮ್ಮ ಸಮಯ ಮತ್ತು ನಿಮ್ಮ ಶಕ್ತಿಯನ್ನು ಬಳಸಿಕೊಳ್ಳಿ. ಜನರು ನಿಮ್ಮ ಬಗ್ಗೆ ಬಹಳಷ್ಟು ಸಂಗತಿಗಳನ್ನು ನಿರಾಕರಿಸುತ್ತಾರೆ. ನಿಮಗೆ ಯಾವುದು ಒಳ್ಳೆಯದು ಮತ್ತು ಯಾವುದು ಅಲ್ಲ ಎನ್ನುವುದನ್ನು ನಿರ್ಧರಿಸುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಜೀವನವನ್ನು ಆಸ್ವಾದಿಸುವುದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಆ ನಿನ್ನ ಜೀವನವನ್ನು ಆನಂದವಾಗಿರುವ ಹಾಗೆ ರೂಪಿಸಿಕೊಳ್ಳುವುದು. ಕತ್ತಲೆಯ ನಂತರ ಬರುವ ಬೆಳಕು ಬಹಳ ಆನಂದವನ್ನು ಕೊಟ್ಟು ಹೋಗುತ್ತದೆ. ಹಾಗೆಯೇ ಕಷ್ಟಗಳ ನಂತರ ಬರುವ ಸುಖವೂ ಕೂಡ ಎಷ್ಟೋ ಸಂತೋಷವನ್ನು ತಂದುಕೊಡುತ್ತದೆ. ಬೆಂಕಿಯಲ್ಲಿ ಬೇಯದಿದ್ದರೆ ಬಂಗಾರ ಶುದ್ಧಿಯಾಗುವುದಿಲ್ಲ. ಹಾಗೆಯೇ ಕಷ್ಟಗಳಿಗೆ ತಡೆದುಕೊಳ್ಳದಿರುವ ಮನುಷ್ಯ ವಿಜಯವನ್ನು ಸಾಧಿಸಲಾರ. ಯಾವುದಕ್ಕೆ ನೀನು ಭಯಪಟ್ಟು ಹೆಜ್ಜೆಯನ್ನು ಹಿಂದೆ ಇಡುತ್ತೀಯೋ ಆ ಭಯವೇ ಮತ್ತೆ ಮತ್ತೆ ನಿನ್ನನ್ನು ಹಿಂಬಾಲಿಸುತ್ತದೆ. ಒಂದು ಬಾರಿ ಎದುರು ನಿಂತು ನೋಡು, ಆ ಭಯವೇ ನಿನಗೆ ಭಯ ಬೀಳುತ್ತದೆ. ಯಾವುದಾದರೂ ಅತ್ಯುನ್ನತವಾದದ್ದನ್ನು ಸಾಧಿಸಬೇಕೆಂದಾಗ ಅದಕ್ಕಾಗಿ ಶ್ರಮಿಸುವ ಸ್ವಭಾವ ಮತ್ತು ವಿಮರ್ಶೆಗಳನ್ನು ಸಹಿಸುವ ಸಹನೆ ಕೂಡ ಇರಬೇಕಾಗುತ್ತದೆ. ಪ್ರಯತ್ನವನ್ನು ನಿಲ್ಲಿಸಿದರೆ ಕೆಲಸ ಮುಂದೆ ಸಾಗುವುದಿಲ್ಲ. ನೀನು ತಲುಪುವ ಗುರಿ ದೂರ ಅಂತ ಹೇಳಿ ಪಯಣವನ್ನು ನಿಲ್ಲಿಸಬೇಡ. ಹಾಗೆ ಮಾರ್ಗ ಕಷ್ಟ ಅಂತ ಮಧ್ಯದಲ್ಲಿ ಪ್ರಯತ್ನಿಸುವುದನ್ನು ನಿಲ್ಲಿಸಬೇಡ. ಊಹೆಗಳು ವಾಸ್ತವಿಕತೆಯಿಂದ ದೂರ ತೆಗೆದುಕೊಂಡು ಹೋಗುತ್ತವೆ. ಆದರೆ ಎಷ್ಟೇ ದೂರ ಇದ್ದರೂ ವಾಸ್ತವಿಕತೆಗೆ ಬರಲೇಬೇಕಾಗುತ್ತದೆ. ಅದಕ್ಕಾಗಿ ಊಹೆಗಿಂತ ವಾಸ್ತವಿಕತೆಯಲ್ಲಿ ಬದುಕುವುದನ್ನು ಕಲಿತುಕೋ. ಬದಲಾವಣೆ ಅನ್ನುವುದು ನಾವು ಅಂದುಕೊಂಡದ್ದಷ್ಟು ಸುಲಭವೇನೂ ಅಲ್ಲ, ಹಾಗಂತ ಅಸಾಧ್ಯವೂ ಕೂಡ ಅಲ್ಲ. ಕೊನೆಯ ಪ್ರಯತ್ನ ಅಂದರೆ ಕೊನೆಯ ಬಾರಿ ಮಾಡುವ ಪ್ರಯತ್ನ ಅಲ್ಲ, ಬದಲಿಗೆ ಮೊದಲ ಬಾರಿ ಗೆಲ್ಲುವ ಪ್ರಯತ್ನ ಅಂತ. ಗೆಲುವನ್ನು ಹೇಗೆ ಪಡೆದುಕೊಳ್ಳಬೇಕು ಅಂತ ಗೊತ್ತಿರುವವರಿಗಿಂತ ಸೋಲನ್ನು ಹೇಗೆ ಸ್ವೀಕರಿಸಬೇಕು ಅಂತ ತಿಳಿಯುವುದೇ ಶ್ರೇಷ್ಠ. ಆಡಂಬರಕ್ಕಾಗಿ ಮಾಡೋ ಸಾಲ, ಆನಂದಕ್ಕಾಗಿ ಮಾಡೋ ತಪ್ಪು ಮನುಷ್ಯನ ಜೀವನದಲ್ಲಿ ಯಾವಾಗಲೂ ಅಪಾಯಕಾರಿ ಎನ್ನುವುದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ನೀವು ಏನು ಮಾಡುತ್ತಿದ್ದೀರಿ ಮತ್ತು ಅದು ನಿಮ್ಮನ್ನು ಎಲ್ಲಿಗೆ ಕರೆದೊಯ್ಯುತ್ತದೆ ಎಂದು ನಿಮಗೆ ತಿಳಿದಿದ್ದರೆ ಜೀವನವು ಆಸಕ್ತಿದಾಯಕವಾಗಿರುತ್ತದೆ. ಜೀವನ ಆಸಕ್ತಿದಾಯಕವಾಗಿರುತ್ತದೆ. ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಜೀವನವು ನಿಮಗೆ ಅರ್ಹವಾದ ಎಲ್ಲವನ್ನ ತಂದುಕೊಡುತ್ತದೆ. ಜೀವನವು ತುಂಬ ಸೂಕ್ಷ್ಮವಾಗಿದೆ, ಆದರೆ ನೀವು ಅದನ್ನು ಒಮ್ಮೆ ಮಾತ್ರ ಬದುಕಲು ಅವಕಾಶವಿದೆ. ಆದ್ದರಿಂದ ಸರಿಯಾದ ಆಯ್ಕೆಯನ್ನು ಮಾಡಿಕೊಳ್ಳಿ. ಕಿರುನಗೆ ಮತ್ತು ಮೌನ ಎರಡು ಅತ್ಯುನ್ನತವಾಗಿರುವಂತಹ ಶಕ್ತಿಕರವಾಗಿರುವವು.
ಮೊದಲನೆಯದು ಬಹಳ ಸಮಸ್ಯೆಯನ್ನು ಪರಿಹರಿಸುತ್ತದೆ, ಮುಖ್ಯವಾದ ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತದೆ. ಎರಡನೆಯದು ಬಹಳ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಕೆಲವರಿಗೆ ಮತ್ತೊಬ್ಬರ ಬಗ್ಗೆ ಅಸೂಯೆ, ಅಂಥವರಿಗೆ ಸರಿಯಾದ ನಿದ್ದೆ ಬರುವುದಿಲ್ಲ. ಮತ್ತೆ ಕೆಲವರಿಗೆ ಅಹಂಕಾರದ ಮನೋಭಾವನೆ, ಅಂಥವರಿಗೆ ಸರಿಯಾದ ಮಿತ್ರರು ಇರುವುದಿಲ್ಲ. ಹಾಗೆ ಅನುಮಾನದಿಂದ ಬದುಕುವವರಿಗೆ ಸರಿಯಾದ ಜೀವನವೇ ಇರುವುದಿಲ್ಲ. ನಿನ್ನ ಪ್ರೇಮಕ್ಕೆ ಬೆಲೆ ಇಲ್ಲದಾಗ ನೀನು ಎಷ್ಟೇ ಪ್ರೀತಿಸಿದರೂ ಕೊನೆಗೆ ನಿನಗೆ ಬೆಲೆ ಇಲ್ಲದಂತಾಗುತ್ತದೆ. ಅದಕ್ಕೆ ನಿನಗೆ ಬೆಲೆ ಕೊಡದ ಸಂಬಂಧಕ್ಕಾಗಿ ಪರಿತಪಿಸಬೇಡ. ಜೀವನದಲ್ಲಿ ಯಾವಾಗಲೂ ಸಂತೋಷದಿಂದ ಇರಲು ಬರೀ ಆಸ್ತಿ ಅಂತಸ್ತುಗಳಿಂದಷ್ಟೇ ಸಾಲದು. ಬಾಲ್ಯದಲ್ಲಿ ಶಿಕ್ಷಣ, ಯೌವನದಲ್ಲಿ ಕ್ರಮಶಿಕ್ಷಣ ಎಷ್ಟು ಅವಶ್ಯಕವಿದೆಯೋ ವೃದ್ಧಾಪ್ಯದಲ್ಲಿ ಇದ್ದವರಿಗೆ ರಕ್ಷಣೆ ಕೂಡ ಅಷ್ಟೇ ಅವಶ್ಯಕ. ನಿನ್ನನ್ನು ಶಕ್ತಿವಂತನಾಗಿ ಮಾಡುವ ಪ್ರತಿ ಆಯಾಸವನ್ನು ಸ್ವೀಕರಿಸು, ಹಾಗೆ ಶಕ್ತಿಹೀನನನ್ನಾಗಿ ಮಾಡುವ ಪ್ರತಿ ಯೋಚನೆಗಳನ್ನು ತಿರಸ್ಕರಿಸು. ನೀನು ಮಾತನಾಡಿಸಿದರೆ ಮಾತ್ರ ಮಾತನಾಡಿಸುವ ಸಂಬಂಧಗಳನ್ನು ಬಿಡುವುದೇ ಉತ್ತಮ, ಏಕೆಂದರೆ ಅಲ್ಲಿ ನಿನ್ನ ಆ ಸಂಬಂಧ ಅವಶ್ಯಕತೆ ಇಲ್ಲ ಎಂದು ಅರ್ಥ. ಇಚ್ಛೆ ಹಾಗೆ ಕೋರಿಕೆ ನಿನ್ನನ್ನು ಇನ್ನೊಬ್ಬ ಗುಲಾಮರಾಗಿ ಮಾಡುತ್ತವೆ. ಸಹನೆ ಮತ್ತು ಆಶಯ ನಿನ್ನನ್ನು ಯಾವತ್ತಾದರೂ ರಾಜನನ್ನಾಗಿ ಮಾಡುತ್ತವೆ. ನೆನಪಿನಲ್ಲಿ ಇಟ್ಟುಕೋ. ನಿನ್ನ ಜೀವನಕ್ಕೆ ನೀವೇ ಗುರು. ನಿಮ್ಮ ಜೀವನದ ಅನುಭವವೇ ಪಾಠ ಆಗುವುದಕ್ಕಿಂತ ಮಿಗಿಲಾಗಿ ಜ್ಞಾನವಿಲ್ಲ. ಅನುಭವಕ್ಕಿಂತ ಮಿಗಿಲಾದಂತಹ ಜ್ಞಾನವಿಲ್ಲ. ಕೆಲವರ ಜೀವನದಲ್ಲಿ ದಿನಾಂಕಗಳು, ದಿನಗಳು ಬಿಟ್ಟು ಬೇರೆ ಏನೂ ಬದಲಾಗಿರುವುದಿಲ್ಲ. ಯಾವುದೇ ವ್ಯಕ್ತಿ ನಮ್ಮ ಸ್ನೇಹಿತ ಅಥವಾ ಶತ್ರುವಾಗಿ ಈ ಜಗತ್ತಿಗೆ ಬರುವುದಿಲ್ಲ. ಅದು ನಮ್ಮ ನಡವಳಿಕೆ ಮತ್ತು ಮಾತುಗಳು ಜನರನ್ನ ನಮ್ಮ ಸ್ನೇಹಿತರು ಅಥವಾ ಶತ್ರುಗಳನ್ನಾಗಿ ಮಾಡುತ್ತವೆ. ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಅರ್ಹವಾದ ಎಲ್ಲವನ್ನ ತಂದುಕೊಡುತ್ತದೆ. ದುಃಖವು ನಿನ್ನ ಅತ್ಯುತ್ತಮ ಸ್ನೇಹಿತ. ಅವನು ನಿನ್ನೊಂದಿಗೆ ಇರುವವರೆಗೂ ನಿನಗೆ ಜೀವನದ ಪಾಠವನ್ನು ಕಲಿಸುತ್ತದೆ. ಮತ್ತು ಅವನು ಹೊರಟು ಹೋದಾಗ ನನಗೆ ಸಂತೋಷವನ್ನು ಬಿಟ್ಟು ಹೋಗುತ್ತಾನೆ. ದುಃಖವು ಜೀವನದ ಮೌಲ್ಯವನ್ನು ತಿಳಿಸುತ್ತದೆ. ಸಂತೋಷ ಬಂದಾಗ ಹಿಗ್ಗಬೇಡ, ಹಾಗೆ ದುಃಖ ಬಂದಾಗ ಕುಗ್ಗಬೇಡ.
ಧರ್ಮ ಎಂದರೆ ಸತ್ಯ ಮತ್ತು ನ್ಯಾಯವನ್ನು ಅನುಸರಿಸುವುದು, ಮತ್ತೊಬ್ಬರ ಕಾರ್ಯಗಳ ಮೂಲಕ ಒಳ್ಳೆಯತನವನ್ನು ಹರಡುವುದು. ಒಳ್ಳೆಯ ಕಾರ್ಯಗಳನ್ನು ಮಾಡುವಲ್ಲಿ ಜಾಗರೂಕರಾಗಿ ಫಲಿತಾಂಶಗಳ ಬಗ್ಗೆ ಚಿಂತಿಸಬೇಡಿ. ಜೀವನದಲ್ಲಿ ಇತರರನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಿ. ಹಾಗೆ ನಿಮ್ಮಲ್ಲಿ ಒಬ್ಬ ಅತ್ಯುತ್ತಮವಾಗಿರುವ ವ್ಯಕ್ತಿ ಅಡಕವಾಗಿದ್ದಾನೆ. ಅವನನ್ನು ಗುರುತಿಸಿ ಒಳ್ಳೆಯದನ್ನು ಯೋಚಿಸಿ, ಒಳ್ಳೆಯದನ್ನು ಮಾತನಾಡಿ ಮತ್ತು ಒಳ್ಳೆಯದನ್ನು ಮಾಡಿ. ಏಕೆಂದರೆ ಎಲ್ಲವೂ ನಿಮಗೆ ಮರಳುತ್ತದೆ. ಅದುವೇ ಕರ್ಮಫಲ ಎಂದು ಹೇಳುವುದು. ಶ್ರೀಕೃಷ್ಣ ಪರಮಾತ್ಮನ ಇನ್ನಷ್ಟು ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ. ಕರುನಾಡಿಗೆ.